ನಮಸ್ಕಾರ ಎಲ್ಲರಿಗೂ, Soldiers wife life ಸ್ಟೈಲ್ಗೆ ಸ್ವಾಗತ. ತುಂಬ ದಿನಗಳಾದ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ, ಎಲ್ರಿಗೂ ನನ್ನ ಕ್ಷಮೆ ಇರಲಿ. ನಾವೆಲ್ಲ ಲೇಡೀಸ್ ಸೇರಿ ಇವತ್ತು President of India Draupadi Murmu ಅವರ ರಾಷ್ಟ್ರಪತಿ ನಿಲಯಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವ ಥರ ಇದೆ ಅಂಥೇಳಿ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಇದನ್ನು ಸುಮಾರು 1860ರಲ್ಲಿ ನಜೀರ್ ಉದ್ದೌಲ್ ಅವರು 90 ಎಕರೆಯಲ್ಲಿ ಈ ಹಾಲನ್ನು ನಿರ್ಮಾಣ ಮಾಡಿದ್ದಾರೆ. ಈ ಹಾಲ್ನಲ್ಲಿ dining hall, Darbar hall, cinema hall ಮತ್ತು ಕಿಚನ್ ಬರುತ್ತೆ. ಇಲ್ಲಿ ಒಂದಷ್ಟು ಪ್ಲೇಸ್ಗಳಲ್ಲಿ ವಿಡಿಯೋ, ಫೋಟೋ ಅಲೌಡ್ ಇಲ್ಲ, ಹಾಗಾಗಿ ಒಂದಷ್ಟು ಪ್ಲೇಸ್ಗಳನ್ನು ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. The winter home of President India in the city of Hyderabad. ಇದನ್ನು winter home of President India ಅಂತಲೂ ಕರೀತಾರೆ. ಇದು ಬಂದು ಹೈದರಾಬಾದಲ್ಲಿದೆ. ಪ್ರತಿ ವರ್ಷ ಚಳಿಗಾಲದ ಟೈಮ್ನಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಸೌತಲ್ಲಿ ಸ್ಟೇ ಆಗಬೇಕಂತ ಅಂದ್ಬಿಟ್ಟು ದ್ರೌಪದಿ ಮುರ್ಮು ಅವರು ಪ್ರತಿ ವರ್ಷ ಒಂದಷ್ಟು ವೀಕಲ್ಲಿ ಬಂದು ಇಲ್ಲಿ ಸ್ಟೇ ಆಗ್ತಾರಂತ. ಇಲ್ಲಿ ನೋಡಬಹುದು ನೀವು ಕಲಾಕೃತಿನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಪೇಂಟಿಂಗ್ಸು ಸಹ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಳೆ ಕಾಲದ ಬಂಡಿ ಯಾವ ಥರ ಇದೆ ಅಂತ ನೋಡ್ಬೋದು. ಈ ಕಾರ್ ಬಂದ್ಬಿಟ್ಟು ಬುಲೆಟ್ ಪ್ರೂಫ್ ಅಂತೆ. ಇಲ್ಲಿ ನೋಡಿ ದ್ರೌಪದಿ ಮುರ್ಮು ಅವರ ಸ್ಟ್ಯಾಚುನ ಯಾವ ರೀತಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಇದು ಸುಮಾರು 300 ಇಯರ್ಸ್ ಓಲ್ಡ್ ಬಾವಿ ಅಂತೆ. ಇಲ್ಲಿ ನೋಡಬಹುದು ನೀವು ಮೊದಲು ಯಾವ ಥರ ನೀರನ್ನು ಸೇದ್ತಾ ಇದ್ರು ಅಂತ ತೋರಿಸಿದ್ದಾರೆ.
ಚಿಲ್ಡ್ರನ್ ಪಾರ್ಕ್ ಅಂತೂ ತುಂಬಾ ಚೆನ್ನಾಗಿದೆ ಇಲ್ಲಿ. ತುಂಬ ಚೆನ್ನಾಗಿರೋ ಪ್ಲೇಸ್ ಇದು. ಇಲ್ಲೆಲ್ಲರೂ ಬಂದು ವಿಸಿಟ್ ಮಾಡಬಹುದು. ವಿಸಿಟಿಂಗ್ ಟೈಮ್ ಬಂದು 10 AM to 5 PM, Tuesday, Sunday ಇರುತ್ತೆ. ಟಿಕೆಟ್ ಬಂದುಬಿಟ್ಟು 50 ರುಪೀಸ್ ಪರ್ ಪರ್ಸನ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.